ಕಾಲಹಡ್ಡಿ ಫ್ರ್ಯಾಕ್ಚರ್ ಆಸ್ಪತ್ರೆಯಲ್ಲಿ ನೀವು ಎಲ್ಲರಿಗೂ ಪ್ರೀತಿಯಿಂದ ಸ್ವಾಗತ. ಎಲ್ಲರಿಗೂ ನಮಸ್ಕಾರ. ಈಗ ನಾವು ಮೂಳೆಯ ಬಗ್ಗೆ ಮಾತನಾಡಿದಾಗ ನೀವು ನೋಡಿದರೆ ಮೂಳೆಯಲ್ಲಿ ಬೆಂಬಲವಿದೆ. ಇದು ಮೂಳೆ ಜೋಡಾಗಿದೆ ಮತ್ತು ಇದನ್ನು ನಾವು ಮೂಳೆ ಮುರಿಯುವ ರೂಪದಲ್ಲಿ ನೋಡಬಹುದು. ಬೆಂಬಲವಿಲ್ಲದೆ ಕಾರು ಹೇಗೆ ಸ್ಲಿಪ್ ಆಗುತ್ತದೆ, ಅದೇ ರೀತಿ ಬೆಂಬಲವಿಲ್ಲದೆ ಮೂಳೆ ಕೂಡ ಸ್ಲಿಪ್ ಆಗುತ್ತದೆ. ಬೆಂಬಲವಿಲ್ಲದಾಗ ಮೂಳೆ ಜೋಡವು ಮುರಿಯುತ್ತದೆ ಮತ್ತು ಮೂಳೆ ಸ್ಲಿಪ್ ಆಗುತ್ತದೆ. ಇದರಿಂದ ಏನು ಆಗುತ್ತದೆ? ನಾವು ಭೌತಿಕ ಚಿಕಿತ್ಸಾ ಮಾಡುತ್ತೇವೆ. ಕೆಲವು ಜನರು ಶಸ್ತ್ರಚಿಕಿತ್ಸೆ ಮಾಡಿಸುತ್ತಿದ್ದಾರೆ. ಈ ಶಸ್ತ್ರಚಿಕಿತ್ಸೆ ಮಾಡಿಸಬೇಕೆ? ಡಾಕ್ಟರ್ ಇದನ್ನು ಉತ್ತಮವಾಗಿ ಕಾಣುತ್ತಿಲ್ಲ. ಸರಿಯಾಗಿದೆ, ಮಾಡಿಸಬಹುದು. ಮತ್ತು ಇಲ್ಲಿ ನನ್ನ ಚಿತ್ರಕ್ಕೆ ಶಸ್ತ್ರಚಿಕಿತ್ಸೆ ಮಾಡಿದರೆ ನಾವು ಶೀಘ್ರವಾಗಿ ಚೇತರಿಸುವುದಾಗಿ ಹೇಳುತ್ತೇವೆ. ಆದರೆ ಭಯದಿಂದ ಬಹಳಷ್ಟು ಜನರು ಏನು ಹೇಳುತ್ತಿದ್ದಾರೆ? ಕೆಲವು ಜನರು ಶೋ ನೀಡಿದಾಗ ಮಾತ್ರ ಸರಿಯಾಗಿ ಚಿಕಿತ್ಸೆ ಮಾಡಿಸಬಹುದು. ಎಲ್ಲವನ್ನೂ ಸರಿಯಾಗಿ ಮಾಡಿದರೆ ಒಳಗಿನಿಂದ ಜೀವನ ಉತ್ತಮವಾಗುತ್ತದೆ. ನಾವು ಏನು ಹೇಳಿದರೂ ಅವರಿಗಾಗಿ ಇದು ಮುಖ್ಯವಾಗಿದೆ. ಅವರು ಇದರ ಪರಿಣಾಮಗಳು ಏನು ಮತ್ತು ನಾವು ಏನು ಮಾಡಬಹುದು ಎಂಬುದರ ಮೇಲೆ ಗಮನ ಹರಿಸಬೇಕು. ಆಗ ಆ ಪರಿಸ್ಥಿತಿಯಲ್ಲಿ ಮೂಳೆ ಬೆಂಬಲದ ಅರ್ಥವೇನು, ಇದು ಏಕೆ ಸಂಭವಿಸುತ್ತದೆ, ಇದನ್ನು ಹೇಗೆ ಗುರುತಿಸಬೇಕು ಮತ್ತು ಇದಕ್ಕೆ ಸರಿಯಾದ ಚಿಕಿತ್ಸೆ ವಿಧಾನವೇನು ಎಂಬುದರ ಬಗ್ಗೆ ವಿವರವಾಗಿ ಈ ವಿಡಿಯೋದಲ್ಲಿ ನೋಡಬಹುದು. ನೀವು ನೋಡಿದರೆ ನಾವು ನಡೆಯುವಾಗ ಮೂಳೆಗೆ ಸಮತೋಲನ ನೀಡಲು ಒಟ್ಟು 6 ಬೆಂಬಲಗಳು ಇರುತ್ತವೆ. ಈ ಆಂತರಿಕ ಭಾಗವು ಬೆಳೆಯುತ್ತಿರುವ ಗುರುತುಗಳಂತೆ ಇದೆ. ಅದು ಆಂತರಿಕ ಭಾಗದಲ್ಲಿ ಬೆಂಬಲವನ್ನು ಹೊಂದಿದೆ. ಸೂರ್ಯನ ಕಿರಣಗಳಂತೆ, ಒಂದು ಕುಶನ್ನಂತೆ ಸಸ್ಪೆನ್ಸ್ ಇದೆ ಮತ್ತು ಸಂಪೂರ್ಣವಾಗಿ ಶೀತಲವಾಗಿದೆ. ಇದರಲ್ಲಿಯೇ ಹೆಚ್ಚು ಸಂಭವನೀಯವಾದ ಮೂಳೆ ಸಮಸ್ಯೆಯನ್ನು ಗಮನದಲ್ಲಿಟ್ಟುಕೊಂಡರೆ ಇದು ಎಸಿನಲ್ಲಿ ಕಾಣಿಸುತ್ತದೆ. ಸಾಮಾನ್ಯವಾಗಿ ಸಂಭವಿಸುವ ಕ್ರೀಡೆ, ಸಣ್ಣ ಗಾಯಗಳು ಅಥವಾ ಈ ರೀತಿಯ ಆಟವಾಡುವಾಗ ಏನಾಗುತ್ತದೆ ಎಂಬುದನ್ನು ಯೋಚಿಸಲು ಒತ್ತಿಸುತ್ತದೆ. ಫುಟ್ಬಾಲ್ ಆಡುವಾಗ ಕಾಲು ನೆಲಕ್ಕೆ ಬಿದ್ದಾಗ ಮತ್ತು ಮೂಳೆ ಜೋಡು ಹೊರಗೆ ಬರುವಾಗ ಇದು ಬಂದು ತಿರುಗುತ್ತದೆ ಮತ್ತು ನಂತರ ಎಳೆಯುವ ಮೂಲಕ ತಿರುಗುತ್ತದೆ. ನೀವು ಹೆಚ್ಚು ನಡೆಯುವ ಬಗ್ಗೆ ಮಾತನಾಡಿದರೆ ಇದು ಕ್ರೀಡೆಯಲ್ಲಿ ಹಾರುವ ಚಟುವಟಿಕೆಗಳ ಬಗ್ಗೆ. ಫುಟ್ಬಾಲ್ ಆಡುವುದು ಮೂಳೆ ತಿರುಗಿಸುವಂತಾಗಿದೆ. ಆದ್ದರಿಂದ ಈ ರೀತಿಯ ಚಟುವಟಿಕೆಗಳಲ್ಲಿ ನಾವು ನೋಡಿದರೆ ದೇಹದ ಒಳಭಾಗ ಪ್ರಭಾವಿತವಾಗುತ್ತದೆ. ನೀವು ಕಾಲು ಮತ್ತು ಕೆಳಗಿನ ಕಾಲನ್ನು ನೋಡಿದಾಗ ಮೂಳೆಗೆ ಬೇಕಾದ ಬೆಂಬಲ ಹೊರಗೆ ಬರುವುದಾಗಿದೆ ಮತ್ತು ನಾಳೆ ಕೂಡ ಇದೇ ರೀತಿಯಲ್ಲಿರುತ್ತದೆ. ಗಾಯವಾಗುವಾಗ ಒಂದು ಹೀಗೆ ಹೀಗೆ ಇಳಿಯುವಾಗ, ಆಟವಾಡುವಾಗ ಅಥವಾ ಓಡುವಾಗ ಗಾಯವಾಗಬಹುದು. ಬೈಕ್ ಓಡಿಸುತ್ತಿರುವಾಗ ಆಕಸ್ಮಿಕವಾಗಿ ಸಮತೋಲನ ಕಳೆದುಕೊಳ್ಳುವುದರಿಂದ ಗಾಯವಾಗಬಹುದು. ಕ್ರೀಡೆಯಲ್ಲಿ ಗಾಯಗಳು ಹೆಚ್ಚು ಸಂಭವಿಸುತ್ತವೆ, ಆದರೆ ಮನೆಯಲ್ಲಿನ ದಿನನಿತ್ಯದ ಕೆಲಸಗಳ ವೇಳೆ ಕೂಡ ಈ ರೀತಿಯ ಗಾಯಗಳು ಸಂಭವಿಸಬಹುದು. ಆಗ ಮೂಳೆ ಜೋಡಿಗೆ ಹೇಗೆ ಪರಿಣಾಮ ಬೀರುತ್ತದೆ? ಇದು ಸ್ವಲ್ಪ ವೇಗವಾಗಿ ಆಗುತ್ತದೆ, ಎಲ್ಲರಿಗೂ ಹೇಳಲಾಗುವುದಿಲ್ಲ. ಕೆಲವು ಜನರಿಗೆ ಉಬ್ಬುವಿಕೆ ಉಂಟಾಗುತ್ತದೆ, ಕೆಲವು ಜನರಲ್ಲಿ ಉಬ್ಬುವಿಕೆ ಕಡಿಮೆ ಆಗುತ್ತದೆ. ತಕ್ಷಣ ವಿಶ್ರಾಂತಿ ಪಡೆಯಿರಿ. ನಡೆಯುವುದು ಕಷ್ಟವಾಗುತ್ತದೆ, ನೋವು ಉಂಟಾಗುತ್ತದೆ. ಮುಖ್ಯವಾದುದು ನೀವು ಕಾಲಿನ ಸಮತೋಲನವನ್ನು ಸಾಧಿಸಲು ಸಾಧ್ಯವಾಗುತ್ತಿಲ್ಲ ಎಂದು ನೋಡಿದಾಗ. ಒಂದು ಮೆಟ್ಟಿಲು ಏರಿಕೆ ಮತ್ತು ಇಳಿಕೆ ಸಾಮಾನ್ಯ ಸಮತಲ ಮೇಲ್ಮಟ್ಟದಲ್ಲಿ ಸಾಮಾನು ಮತ್ತು ಸಮತಲ ಪ್ರದೇಶದಲ್ಲಿ ನಡೆಯುವುದು ಸಾಧ್ಯವಾಗಿದೆ. ಆದರೆ ಕಟ್ಟಡಗಳ ಸಮತೋಲನ ಕಾಪಾಡಲಾಗದಾಗ ಅವು ಕೆಳಗೆ ಬಿದ್ದುತ್ತವೆ.
ಆದರೆ ಈ ಮೂಳೆ ಜೋಡಿಗೆ ಹಾನಿಯಾಗಿದ್ದರೆ ಇದು ನಮಗೆ ಏನು ಸೂಚಿಸುತ್ತದೆ? ತಕ್ಷಣ ನಿಮ್ಮ ಹಡ್ಡಿ ವೈದ್ಯರೊಂದಿಗೆ ಸಂಪರ್ಕಿಸಿ, ಅವರಿಗೆ ಈ ಚಲನೆ ಮಾಡಲು ಕೇಳಿ. ಪರಿಶೀಲನೆಯ ನಂತರ ಅವರು ಆ ಪರೀಕ್ಷೆಯಲ್ಲಿ ಸಣ್ಣ ಸೂಚನೆ ನೀಡುತ್ತಾರೆ. ಈ ಮೂಳೆ ಜೋಡಿಗೆ ಸರಿ ಇದ್ದರೆ ನನಗೆ ಮೊದಲು ಕಾಲಿನಲ್ಲಿ ಯಾವುದೇ ಸಮಸ್ಯೆ ಇರಲಿಲ್ಲ. ಮೂಳೆ ಜೋಡಿ ಮೊದಲಿಗೆ ಅಂತಹ ಸಮತೋಲನವನ್ನು ಹೊಂದಿಲ್ಲ. ಕಾಲು ಮುಂದೆ ಬರುವಾಗ ಲೋಡ್ ಟೆಸ್ಟ್ ಪಾಸಿಟಿವ್ ಆಗುತ್ತದೆ. ಅಪ್ಡೇಟ್ ಮಾಡುವುದರಿಂದ ನಮಗೆ ನಾವು ಏನು ಮಾಡುತ್ತಿದ್ದೇವೆ ಎಂಬುದನ್ನು ಖಚಿತಪಡಿಸಿಕೊಳ್ಳಬೇಕು. ನಾವು ಎಕ್ಸ್ರೇ ತೆಗೆದುಕೊಳ್ಳುತ್ತೇವೆ. ಮಹತ್ವದ ಮಟ್ಟದಲ್ಲಿ ಬದಲಾವಣೆ ಸ್ಪಷ್ಟವಲ್ಲ, ಏಕೆಂದರೆ ಇದು ಮೂಳೆ ಜೋಡಾಗಿದೆ ಮತ್ತು ಇದು ಹೆಚ್ಚುವರಿ ಮಾಹಿತಿಯನ್ನು ನೀಡುವುದಿಲ್ಲ. ಕೆಲವೊಮ್ಮೆ ಈ ಮೂಳೆ ಜೋಡವು ಎತ್ತಿಕೊಂಡಾಗ ಶೋರ್ನೊಂದಿಗೆ ಬರುತ್ತದೆ. ಶಿಯಾಗೆ ಇದು ಸರಿಯಾದ ಆಕಾರವು ಬಹಳ ಪ್ರಯೋಜನಕಾರಿಯಾಗಿದೆ. ಪ್ರಮುಖ ಸ್ಕ್ಯಾನ್ ಬಗ್ಗೆ ಮಾತನಾಡಿದಾಗ MRI scan ಬಹಳ ಬಹಳ ಮುಖ್ಯವಾಗಿದೆ. ಇದಲ್ಲಿಯೇ ನೀವು ನೋಡಿದರೆ ಜಯದ ಹಡ್ಡಿ ಮತ್ತು ಮೂಳೆ ಜೋಡಿಗೆ ಸರಿಯಾಗಿ ಇದೆ ಅಥವಾ ಇಲ್ಲ ಎಂಬುದನ್ನು ಪರಿಶೀಲಿಸುವುದು ಅಗತ್ಯವಾಗಿದೆ. ಇದು ಸರಿಯಾಗಿದೆ ಎಂದಾದರೆ ಅದೇ ಸರಿಯಾಗಿದೆ. ಆದರೆ ಅದು ಮುರಿಯುತ್ತದೆಯೇ ಎಂದು ಕೇಳಿದರೆ ಏನು ಆಗುತ್ತದೆ? ನಮ್ಮಂತೆ ಬ್ಯಾಕರ್ ಪಿಂಡಾರ್ಥದಲ್ಲಿ ಯಾವಾಗಲೂ ಸೋವಿರ್ಕಾಡಮಾರಿ ಬ್ಯಾಕರ್ ಪಿಂಡಾರ್ಥಕ್ಕೆ ಬರುವಾಗ ಅವರು ಹೇಳುತ್ತಾರೆ ಇದು ಹಾನಿಯಾಗಿದ್ದು. ನೀವು ಇದರಲ್ಲಿ ನೋಡಿದಾಗ ಇದು ಬಿಳಿ ಬಣ್ಣದಲ್ಲಿ ಕಾಣಿಸುತ್ತದೆ. ಆದ್ದರಿಂದ ಇದು ಸಂಪೂರ್ಣವಾಗಿ ಬಿಟ್ಟು ಹೋಗಿದೆ. ಹಾಗಾದರೆ ಇದು ಇದ್ದರೆ ನಮಗೆ ಏನು ಮಾಡಬೇಕು? ನೀವು ವೇಗವಾಗಿ ಓಡಿದಾಗ ಸಮತೋಲನವನ್ನು ಕಾಪಾಡುವುದು ಕಷ್ಟವಾಗುತ್ತದೆ. ನೀವು ವೇಗವಾಗಿ ಓಡಿದಾಗ ಸಮಸ್ಯೆ ಉಂಟಾಗುತ್ತದೆ. ಆದ್ದರಿಂದ ಅವರು ಏನು ಮಾಡಿದ್ದಾರೆ? ಹಲವರು ವೈದ್ಯಕೀಯ ಚಿಕಿತ್ಸೆ ಪಡೆಯುತ್ತಿದ್ದಾರೆ, ಆದರೆ ಹಲವರಿಗೆ ರಾಷ್ಟ್ರೀಯ ಪರೀಕ್ಷೆಯ ಬಗ್ಗೆ ತಿಳಿದಿಲ್ಲ. ಅವರು ಆ ನೋವನ್ನು ಸಹಿಸುತ್ತಿದ್ದಾರೆ, ಆದರೆ ಚಲನೆ ಮುಂದುವರಿಯುತ್ತದೆ. 2 ದಿನಗಳ ನಂತರ ಅವರು ರಸ್ತೆಯ ಸೂಚನೆಯನ್ನು ಬದಲಾಯಿಸುತ್ತಾರೆ. ಇಲ್ಲದಿದ್ದರೆ ಕೆಲವು ಜನರಲ್ಲಿ ನೋವು ಸಹಿಸುವ ಸಾಮರ್ಥ್ಯವಿದೆ. ಆಗ ಅವರು ಇದನ್ನು ಗುರುತಿಸಲು ಸಾಧ್ಯವಾಗುವುದಿಲ್ಲ. ಪುನರಾವೃತ್ತ ಸಮಸ್ಯೆ ಕೇವಲ ಸಮತೋಲನದ ಕೊರತೆಯಿಂದ ಉಂಟಾಗುತ್ತದೆ. ಆದ್ದರಿಂದ ನಾವು ಏನು ಮಾಡುತ್ತೇವೆ? ನಾವು ಪರಿಶೀಲನೆ ಮಾಡಬೇಕು ಮತ್ತು ವೈದ್ಯರ ಬಳಿ ಹೋಗಿ ಪರಿಶೀಲಿಸಬೇಕು ಮತ್ತು ಅಗತ್ಯವಿದ್ದರೆ ಅವರ ಶಿಫಾರಸಿನ ಪ್ರಕಾರ ತೆಗೆದುಕೊಳ್ಳಬೇಕು. ಇದಕ್ಕಾಗಿ ಸಾಮಾನ್ಯ ಚಿಕಿತ್ಸೆ ನೀಡುವ ಮೂಲಕ ಏನು ಹಾನಿಯಾಗಬಹುದು? ದಯವಿಟ್ಟು ಹಾಗೆ ಮಾಡಬೇಡಿ. ನೀವು ಈ ಮೂಳೆ ಜೋಡಿನ ಮುರಿಯುವ ಬಗ್ಗೆ ಕೇಳಿದ್ದೀರಾ? ನಂತರ ಅವರು ಮೇಲಿನ ಲೇಖನದಲ್ಲಿ ಆ ಕಂಕಾಲದ ಬಗ್ಗೆ ಹೇಳುತ್ತಿದ್ದಾರೆ. ಎಲ್ಲೆಡೆ ಬಿಕ್ಕಟ್ಟಾದ ವಿಷಯಗಳಲ್ಲಿ ಹೋಗಿ, ಮೇಲಿನ ಕಡೆ ಬಿಚ್ಚಿರುವ ವಿಷಯಗಳಲ್ಲಿ ಹೋಗಿ ಪುನಃ ಪುನಃ ಮೂಳೆ ನೋವಿನ ಬಗ್ಗೆ ತಿಳಿದು ಬಂದಿದೆ. ಇದು ಶೀಘ್ರದಲ್ಲೇ ಗಂಭೀರವಾಗುತ್ತದೆ. 30 ವರ್ಷದ ವಯಸ್ಸಿನಲ್ಲಿ ಚಿತ್ರವಾಗುತ್ತದೆ. ಈ ಮೂಳೆ ಜೋಡಿಗೆ ಮುರಿಯುವಾಗ ಆಟ ಆರಂಭವಾದರೆ ಆ ಆಟದಿಂದ 40-45 ವರ್ಷ ವಯಸ್ಸಿನಲ್ಲಿ ಮೂಳೆ ನೋವು ಉಂಟಾಗುವುದು ತಿಳಿಯುತ್ತದೆ. ಈ ಎಲ್ಲವನ್ನು ಗಮನಿಸಿದಾಗ ಒಂದು ವಾರದ ಹಿಂದೆ ಒಂದು ಮಾತುಕತೆ ನಡೆದಿತ್ತು. ನನ್ನ ಒಂದು 30 ವರ್ಷದ ಯುವಕನು ಹೇಳಿದನು ಎಂದು ಹೇಳಿಕೊಂಡು ಬಂದನು. ನೋಡಿದಾಗ ಅವನ ಮೂಳೆ ಸಂಪೂರ್ಣವಾಗಿ ಊದಿಕೊಂಡಿತ್ತು. ಇದನ್ನು ಹೀಗೆ ಬಿಟ್ಟು ಹೋಗಬೇಕು ಎಂದು ಹೇಳುವುದು ಸರಿಯಲ್ಲ. ನಿಮ್ಮ ವೈದ್ಯರು ಸೂಕ್ತ ಪರೀಕ್ಷೆ ನಡೆಸಿದ್ದಾರೆ ಮತ್ತು ಅವರ ಬಳಿ ಇದಕ್ಕೆ ಏನು ಉತ್ತರವಿದೆ ಎಂಬುದನ್ನು ನಂಬುವುದು ಉತ್ತಮವಾಗಿರುತ್ತದೆ. ಒಂದು ಮತ್ತು ಪ್ರಮುಖ ವಿಷಯವೆಂದರೆ ಈ ಮೂಳೆ ಜೋಡಿಗೆ ಗಂಭೀರವಾಗಿ ಗಾಯವಾಗಿದೆ. MRI scan ಸಂಪೂರ್ಣವಾಗಿ ಆಗಿದೆ. ಕೆಲವು ಜನರಿಗೆ ಇದು ಅರ್ಧ ಕಲಾವಿದನಂತೆ ಇದೆ, ಆದರೆ ಕೆಲವು ಜನರಿಗೆ ಇದು ಶಕ್ತಿಯುತವಾಗಿದೆ. ಇಂತಹದ್ದೇನಾದರೂ ಸರಳವಾಗಿ ನಿರ್ವಹಿಸುವುದು, ಉದಾಹರಣೆಗೆ ನಿರೀಕ್ಷೆ ಇಡುವುದು, ವಿಶ್ರಾಂತಿ ನೀಡುವುದು ಮತ್ತು ಸ್ವಚ್ಛವಾಗಿರುವ ರಸ್ತೆಗಳನ್ನೇ ಬಲಪಡಿಸುವುದು, ಮತ್ತು ನೀವು ಸಹಾಯಕರಾಗಿದ್ದರೆ ಇದರಿಂದ ಸಾಕಷ್ಟು ಸುಧಾರಣೆ ಸಾಧ್ಯವಾಗುತ್ತದೆ.
ಅವರು ಸಾಮಾನ್ಯ ಹಳೆಯ ಸ್ಥಿತಿಗೆ ಹಿಂದಿರುಗಬಹುದು. ದೊಡ್ಡ ಮಟ್ಟದ ಸಮಸ್ಯೆಗಳು ಬರುವುದಿಲ್ಲ. ನಾನು ಸಂಪೂರ್ಣವಾಗಿ ಹೇಳಿದ್ದೇನೆ. ಇದರಿಗಾಗಿ ಒಂದು ಮಾತ್ರ ಮಾರ್ಗವಿದೆ. ನನ್ನೆ ಛಿದ್ರಗಳ ಶಸ್ತ್ರಚಿಕಿತ್ಸೆ ಈ ರೀತಿಯಲ್ಲಿ ಉತ್ತಮವಾಗಿರುತ್ತದೆ. ಹಾಗೆ ಏನಾದರೂ ಸಂಭವಿಸಿದೆ, ನಾವು ಏನು ಮಾಡುತ್ತಿದ್ದೇವೆ? ಒಂದು ಸ್ಥಳದಲ್ಲಿ ಕತ್ತರಿಸಿದರೆ ನಾವು ಸ್ವಿಚ್ ಮಾಡಬಹುದು. ಕೆಲವು ಸ್ಥಳಗಳಲ್ಲಿ ಸ್ವಿಚ್ ಮಾಡುವುದು ಸರಿಯಲ್ಲ, ಏಕೆಂದರೆ ಅದು ಕೊಂಡಿದ್ದರೆ ನೋಡಿದಾಗ ಅದು ನಾಶವಾಗಿರುವಂತೆ ಮತ್ತು ವಿಷದಂತೆ ಕಾಣುತ್ತದೆ. ಇದು ಸರಿಯಲ್ಲ. ನಾವು ಇದನ್ನು ಸ್ವಚ್ಛಗೊಳಿಸಬೇಕು ಮತ್ತು ಇದಕ್ಕಾಗಿ ಸಾಮಾನ್ಯವಾಗಿ ಒಂದು ಹೊಸ ಬೆಂಬಲ ಬೇಕಾಗಿದೆ. ಇದು ಒಂದು ಉತ್ತಮ ಮೂಳೆ ಜೋಡಾಗಿದೆ, ಆದರೆ ಇದು ಮುರಿದರೆ ನಾನು ಈ ರೀತಿಯಲ್ಲಿ ನಡೆಯಲು ಸಾಧ್ಯವಾಗುವುದಿಲ್ಲ. ಆದ್ದರಿಂದ ನಾವು ಇದನ್ನು ಸ್ವಚ್ಛಗೊಳಿಸಿ ಅದರ ಹತ್ತಿರದ ಪ್ರದೇಶದಿಂದ ಇನ್ನೊಂದು ಟೆಂಡರ್ ತೆಗೆದುಕೊಳ್ಳಬೇಕು ಮತ್ತು ಇದನ್ನು ಈ ರೀತಿಯಾಗಿ ತಿರುವು ಮಾಡಬೇಕು, ಒಂದು ಹೊಸ ಮೂಳೆ ಜೋಡೆಯಂತೆ ಮಾಡಲು. ಇದರಲ್ಲೇ ಯಾವುದೇ ಸಮಸ್ಯೆ ಇಲ್ಲ. ಇದು ಸೂಕ್ಷ್ಮ ಕ್ಷೇತ್ರ ಚಿಕಿತ್ಸೆ ಇಲ್ಲದೆ ಮಾಡಬಹುದು ಮತ್ತು ನಾವು ಇದನ್ನು 2 ದಿನಗಳಲ್ಲಿ ಮಾಡಬಹುದು. 12 ತಿಂಗಳಲ್ಲಿ ಇದು ಸಂಪೂರ್ಣವಾಗಿ ಸಾಮಾನ್ಯವಾಗುತ್ತದೆ. ತಿಂಗಳ ಒಳಗೆ ನೀವು ಪುನಃ ಕ್ರೀಡಾ ಚಟುವಟಿಕೆಗಳಲ್ಲಿ ಭಾಗವಹಿಸಬಹುದು. ನೀವು ಕ್ರೀಡಾ ವ್ಯಕ್ತಿಯಾಗಿದ್ದರೆ ನೀವು ಇದನ್ನು ಖಂಡಿತವಾಗಿ ಮಾಡಬಹುದು. ಆದರೆ ಈ ರೀತಿಯ ವಿಷಯಗಳಿಂದ ಭಯಪಡುವುದರಿಂದ ಶಸ್ತ್ರಚಿಕಿತ್ಸೆಗೆ ಭಯಪಡುವ ಹಲವಾರು ಜನರು ಈ ರೀತಿಯ ಬಂಧನದಲ್ಲಿ ಉಳಿಯುತ್ತಾರೆ. ನೀವು ಸಾಮಾನ್ಯ ಚಟುವಟಿಕೆಗಳಿಗೆ ಮಾಡುತ್ತಿರುವ ಚಿಕಿತ್ಸೆ ಭೌತಿಕ ಚಿಕಿತ್ಸಾ ಚಿಕಿತ್ಸೆ ಅಥವಾ ಯಾವುದೇ ಇತರ ಚಿಕಿತ್ಸೆ ಆಗಿರಬಹುದು. ಹೌದು, ಹುಡುಗನಿಗೆ ಖಚಿತವಾಗಿ ಒಂದು ವಾರದಲ್ಲಿ ನೋವು ಕಡಿಮೆಯಾಗುತ್ತದೆ. ನೀವು ನೋಡಿದರೆ ಈ ಮೂಳೆ ಜೋಡಿಗೆ ಮುರಿಯಾಗಿದೆ ಮತ್ತು ನೀವು ಕೇಳಿದರೆ ಇದು ಸಂಪೂರ್ಣವಾಗಿ ಜೋಡಿಸಬಹುದೇ ಎಂದು. ವೈಜ್ಞಾನಿಕವಾಗಿ ಇದು ಸಂಪೂರ್ಣವಾಗಿ ಜೋಡಿಸುವುದಿಲ್ಲ, ಏಕೆಂದರೆ ಏನಾದರೂ ಮಾಡದಿದ್ದರೆ ಇದು ಖಚಿತವಾಗಿ ಜೋಡಿಸುವ ಸಾಧ್ಯತೆ ಇಲ್ಲ. ನೀವು ವಿಳಂಬವಾದರೆ ಏನಾಗುತ್ತದೆ ಎಂದು ಕೇಳಿದರೆ ವೈದ್ಯಕೀಯ ಚಿಕಿತ್ಸೆ ಮೂಲಕ ಏನು ಮಾಡಲಾಗುತ್ತದೆ? ಎಲ್ಲ ರೀತಿಯಲ್ಲೂ ನೋಡಿದರೆ ಈ ಮುರಿದ ಜೋಡವು ಸಂಪೂರ್ಣವಾಗಿ ಜೋಡಿಕೊಳ್ಳುತ್ತದೆ. ಆದರೆ ಅದು 7 ಅಂದರೆ ಇದು ಶಕ್ತಿಯುತವಾಗಿದ್ದರೆ ಇದು ಮೂಳೆ ಜೋಡದಲ್ಲಿ ಬಂದು ಸರಿಯಾಗಿ ಸೆಟ್ ಆಗುತ್ತದೆ. ಇದೇನನ್ನು ನಾವು ಸರಿಪಡಿಸಲು ಮಾಡುತ್ತೇವೆ. ಆದರೆ ನಾವು ನೈಸರ್ಗಿಕ ಚಿಕಿತ್ಸೆ ಬೆಲ್ಟ್ ಹಾಕಿ ಚಿಕಿತ್ಸೆ ನೀಡದಿದ್ದರೆ ಇದು ಸರಿಯಾಗಿ ಹೊಂದುವುದಿಲ್ಲ ಮತ್ತು ನಂತರ ಸಮಸ್ಯೆ ಮುಂದುವರಿಯುತ್ತದೆ. ಆದ್ದರಿಂದ ನಾನು ಹೇಳುತ್ತಿದ್ದೇನೆ, ಇದರಲ್ಲಿ ನನಗೆ ಬಂಧಿಸುವ ವಿಷಯ ಮತ್ತು ಪರಿಸ್ಥಿತಿಯನ್ನು ಸರಿಪಡಿಸುವುದೂ ಇದೆ. ಆದರೆ ಈ ಮೂಳೆ ಜೋಡನ್ನು ಶತಶಃ ಸರಿಯಾಗಿ ಚಿಕಿತ್ಸೆ ನೀಡಲು ಸೂಕ್ತ ಚಿಕಿತ್ಸಾ ವಿಧಾನವಲ್ಲ. ಇದಕ್ಕಾಗಿ ಶಸ್ತ್ರಚಿಕಿತ್ಸೆ ಮಾತ್ರವೇ ಇದೆ. ಇದಕ್ಕಾಗಿ ಒಂದು ಶಾಶ್ವತ ಚಿಕಿತ್ಸಾ ವಿಧಾನವಿದೆ. ಈ ನನ್ನೆ ಕ್ಷೇತ್ರ ಚಿಕಿತ್ಸೆ ವಿಧಾನವನ್ನು ಓಪನ್ ಮಾಡಿ ಕೂಡ ಮಾಡಬಹುದು. ನಾವು ಮೂಳೆ ಗಾಯದ ಚಿಕಿತ್ಸೆಯ ಸಮಯದಲ್ಲಿ ಇತರ ಮೂಳೆ ಗಾಯಗಳ ಚಿಕಿತ್ಸೆಯ ಬಗ್ಗೆ ಮಾತನಾಡಿದಾಗ ನಾವು ಶೀಘ್ರವಾಗಿ ಚೇತರಿಸಿಕೊಳ್ಳಬಹುದೇ? ಶೀಘ್ರದಲ್ಲೇ ನಾವು ನಮ್ಮ ಹಳೆಯ ಸ್ಥಿತಿಯನ್ನು ಪಡೆಯಬಹುದು. ಇದರಲ್ಲಿ ನಾವು ಹೊಸ ಮೂಳೆ ಜೋಡನ್ನು ಹಾಕುತ್ತೇವೆ. ನೀವು ಇದನ್ನು ಹೇಗೆ ಹಾಕುತ್ತಾರೆ ಎಂದು ನೋಡಿದ್ದೀರಾ? ಭಯಪಡುವ ಅಗತ್ಯವಿಲ್ಲ. ಇದರಲ್ಲಿ ಇರುವ ಬಟನ್ ಸುಮಾರು 4 ಮಿಲಿಮೀಟರ್ ಒಳಗೆ ಇದೆ. ನಾವು ಈ ಮೂಳೆ ಜೋಡಿಯ ಒಳಗೆ ಇದನ್ನು ಇಡಿದರೆ ಇದು ಒಂದು ಹಡ್ಡಿಯ ಮೇಲೆ ಇರುವಂತೆ ಆಗುತ್ತದೆ. ಇದು ಶೀಘ್ರವಾಗಿ ಈ ಮೂಳೆ ಜೋಡಿಯ ಒಳಗೆ ಹಡ್ಡಿಯಲ್ಲಿ ಹೋಗುತ್ತಿದೆ. ಈ ಮೂಳೆ ಜೋಡಿ ಎತ್ತಿದಾಗ ನಾವು ಇದಕ್ಕೆ ಜಾಯಲ್ಗಾಗಿ ಬೆಂಬಲ ನೀಡುತ್ತೇವೆ ಮತ್ತು ನಾವು ಇದನ್ನು ಫಿಕ್ಸ್ ಮಾಡುತ್ತಿದ್ದೇವೆ. ಕ್ಯಾಲ್ಸಿಯಂ ಶಾಲೆಯಲ್ಲಿ ಉತ್ತಮ ಚಿಕಿತ್ಸೆ ದೊರಕುತ್ತದೆಯೇ? ಬಟನ್ ತುಂಬಾ ಚಿಕ್ಕದು. ಇದಕ್ಕಾಗಿ ಶಸ್ತ್ರಚಿಕಿತ್ಸೆ ಮಾಡುವುದರಿಂದ ಭಯಪಡುವ ಅಗತ್ಯ. ಇದರಲ್ಲಿನ ಮುಖ್ಯ ವಿಷಯವೆಂದರೆ ನೀವು ಇದನ್ನು ನೋಡಿದಾಗ ಇದು ಶಸ್ತ್ರಚಿಕಿತ್ಸೆ ಹೋಲಿಸುತ್ತಿದೆ. ಈ ರೀತಿಯ ಸ್ಥಳದಲ್ಲಿ ಪ್ರಯಾಣಿಸುತ್ತಿರುವಾಗ ಸ್ವಲ್ಪ ಭಯವಾಗುತ್ತದೆ.
ಆದರೆ ಇದಕ್ಕಾಗಿ ಇರುವ ಸುರಕ್ಷತಾ ಕ್ರಮಗಳು ಎಲ್ಲವೂ ಲಭ್ಯವಿವೆ. ನೋವು ಕಡಿಮೆ ಆಗುತ್ತದೆ, ಉಬ್ಬರ ಕಡಿಮೆ ಆಗುತ್ತದೆ, ಆದರೆ ಆ ಹಳೆಯ ಬೆಂಬಲ ಮತ್ತು ಅವರಿಗೆ ದೊರಕುವುದಿಲ್ಲ. ಮೂಳೆಗೆ ಬೆಂಬಲವನ್ನು ನಮಗೆ ಹಳೆಯ ಶ್ರೇಣಿಯಲ್ಲಿ ಬೇಕಾಗಿದೆ. ಹಳೆಯ ಶ್ರೇಣಿಯಲ್ಲಿ ನಮಗೆ ಚೆನ್ನಾಗಿ ಪ್ರಯಾಣ ಮಾಡಬೇಕಾಗಿದೆ. ಹಳೆಯ ಶ್ರೇಣಿಯಲ್ಲಿ ನಮಗೆ ನಮ್ಮ ನಿಯಮಿತ ಕ್ರೀಡಾ ಚಟುವಟಿಕೆಗಳನ್ನು ಮಾಡಬೇಕಾಗಿದೆ. ನಾವು ನಮ್ಮ ದಿನನಿತ್ಯದ ಚಟುವಟಿಕೆಗಳನ್ನು ಮೂಲದ ಹಳೆಯ ಸ್ಥಿತಿಗೆ ಹಿಂತಿರುಗಿಸುತ್ತಿದ್ದರೆ ನಣ್ಣೆ ಥ್ರೆಡ್ ಚಿಕಿತ್ಸೆ ಮಾತ್ರ ಒಂದು ಮಾತ್ರ ಮಾರ್ಗವಾಗಿದೆ. ಇದಕ್ಕೆ ಯಾವುದೇ ಪರ್ಯಾಯ ಮಾರ್ಗವಿಲ್ಲ ಅಂತ ಆಲ್ಟೆರಪಿನ್ ಸಂಪೂರ್ಣವಾದರೆ ದಯವಿಟ್ಟು ನನ್ನನ್ನು ಸಂಪರ್ಕಿಸಿ. ನಾನು ನಿಯಂತ್ರಿಸಲು ಯಾವುದೇ ಮಾರ್ಗವಿಲ್ಲ. ಶಾಶ್ವತ ಚಿಕಿತ್ಸೆ ಇಲ್ಲ. ಉತ್ತಮವಾಗಿ ಬಂದು ಹೋಗಿ. ನಾನು ಇದನ್ನು ಖಚಿತವಾಗಿ ಹೇಳುತ್ತೇನೆ, ಎಲ್ಲರೂ ಇದನ್ನು ಅನುಸರಿಸಬೇಕು. ಇದು ನಿಮಗೆ ಬಹಳ ಪ್ರಯೋಜನಕಾರಿಯಾಗುತ್ತದೆ. ನಮ್ಮ ಆಸ್ಪತ್ರೆಯ ಸಿಬ್ಬಂದಿ ನಿಮ್ಮ ಕಾಯಿಲೆ ಮತ್ತು ನೋವು ಪತ್ತೆಯಾದ ಕ್ಷಣದಿಂದ ನಿಮ್ಮ ಸಂಪೂರ್ಣವಾಗಿ ಚೇತರಿಸುವ ತನಕ ಪ್ರತಿಯೊಂದು ಪ್ರಗತಿಯಲ್ಲಿ ವಿನಮ್ರತೆ, ಸಮರ್ಪಣ ಮತ್ತು ಕೌಶಲ್ಯದಿಂದ ಕೆಲಸ ಮಾಡುತ್ತಿರುತ್ತಾರೆ. ಎಲ್ಲರಿಗೂ ಎಲ್ಲವನ್ನೂ ದೊರಕಬೇಕು. ಪ್ರತಿಯೊಬ್ಬರೂ ಯಾವುದೇ ಅಡ್ಡಿಯಿಲ್ಲದೆ ಜೀವನವನ್ನು ನಡೆಸಲು ಬಾಲ ಆಸ್ಪತ್ರೆ ತಿರುಪುರ ನಿಮ್ಮೊಂದಿಗೆ ಇದೆ.